ಎಲ್ಲರಿಗೂ ನಮಸ್ಕಾರ. Welcome back to my new vlog. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡು. ಇವತ್ತು ತಿಂಡಿ ಎಲ್ಲ ತಿಂದಾಯಿತು, ಈಗ ಸ್ಕೂಲಿಗೆ ಹೋಗುದು. ಸ್ಕೂಲಿಂದ ಬಂದು ಬಟ್ಟೆ ಎಲ್ಲ ವಾಶ್ ಮಾಡಿ ಆಯಿತು. ಇನ್ನು ರಾತ್ರಿ ಅಡುಗೆ ಆಗಬೇಕು. ಇವತ್ತು ಸ್ವಲ್ಪ ಮಳೆ ಇತ್ತು, ಮಧ್ಯಾಹ್ನ ಬೆಳಿಗ್ಗೆ ಕೂಡ ಮಳೆ ಬಂದಿತ್ತು. ಈಗ ಸಂಜೆ ಮಳೆ ಇಲ್ಲ. ಇದು ಬಟ್ಟೆ ಎಲ್ಲ ವಾಶ್ ಆಗಿ ಆಯಿತು. ಫಸ್ಟಿಗೆ ಬಟ್ಟೆಯನ್ನು ಹೊರಗೆ ಹಾಕಿ ನೀರೆಲ್ಲ ಸ್ವಲ್ಪ ಇಳಿದು ಹೋದ ನಂತರ ಒಳಗೆ ಹಾಕುದು ನಾನು. ಹಾಗೆ ನೋಡಿ, ನಮ್ಮ ನೇಜಿ ಹೇಗಾಗಿದೆ, ಒಳ್ಳೆ ಚಂದ ಮತ್ತು ತುಂಬ ಚಂದ ಕಾಣ್ತಾ ಉಂಟು ನೋಡಿ, ಒಳ್ಳೆದಾಗಿದೆ ನೇಜಿ. ಇನ್ನು ಒಂದು ವಾರದಲ್ಲಿ ನಾವು ಗದ್ದೆ ನಾಟಿ ಮಾಡಬೇಕು. ಇವತ್ತು ತರಕಾರಿ ಸಾರು ಮಾಡ್ತಾ ಇದ್ದೇನೆ, ಆಲೂಗಡ್ಡೆ ಸಾರು ಮಾಡ್ತಾ ಇದ್ದೇನೆ. ಅಷ್ಟು ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಬೇಕು, ಯಾಕಂದರೆ ಕರೆಂಟ್ ಸರಿಯಾಗಿ ಇರೋದಿಲ್ಲ. ಸೊ ಅದಕ್ಕೆ ಮೊದಲಿಗೆ ಕರೆಂಟ್ ಇರುವಾಗ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಬೇಕು. ಆಲೂಗಡ್ಡೆ ಹಾಗೆ ಹೆಸರು ಕಾಳು ಎರಡನ್ನು ಈಗ ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಇದನ್ನು ಬೆಂದಾದ ನಂತರ ಇದಕ್ಕೆ ಮಸಾಲೆ ಹಾಕಬೇಕು. ಬೆಳಿಗ್ಗೆ ತಿಂಡಿಗೆ ಪಲಾವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಹಾಗಾಗಿ ತರಕಾರಿ ಎಲ್ಲ ಇವಾಗಲೇ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಬೆಳಿಗ್ಗೆ ಎದ್ದ ಕೂಡಲೇ ಮಾಡಲಿಕ್ಕಾಗ್ತದೆ. ಮತ್ತು ಇದನ್ನೆಲ್ಲ ರೆಡಿ ಮಾಡಿಕೊಳ್ಳುವುದು ತುಂಬ ಸಮಯ ತಗೊಳ್ತದೆ. ಹಾಗೆ ಇವಾಗಲೇ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತೇನೆ. ರಾತ್ರಿ ಊಟಕ್ಕೆ ಸಾರು ಕೂಡ ರೆಡಿ ಆಯಿತು.
ಈಗ ನಮ್ಮ ಕೋಳಿಗೆ ನೀರಿಡ್ತಾ ಇದ್ದೀವಿ ಅಂತೇಳಿದರೆ ಇವಾಗ ಜಾಗ ಸ್ವಲ್ಪ ಜಾಸ್ತಿ ಅಗಲ ಮಾಡಬೇಕು ಅಂತೇಳಿದರೆ ಮರಿ ಬರುವಾಗ ಒಂದು 20 ಫೀಟು ಅಗಲಕ್ಕೆ ಮಾತ್ರ ಇತ್ತು, ಇವಾಗ 10 ಫೀಟ್ ಅದಕ್ಕೆ ಸೇರಿಸಿದ್ವಿ ಅಂತೇಳಿದರೆ ಈಗ ಮರಿಗೆ ಒಂದು 5 ದಿನ ಆಗಿದೆ ಅಲ್ಲ, ಅಂದರೆ ದೊಡ್ಡದಾಗಿರ್ತದೆ, ಹಾಗಾಗಿ ಜಾಗ ಕೊಡಬೇಕಾಗ್ತದೆ. ಇವಾಗ ಮೆಡಿಸಿನ್ ಏನಿಲ್ಲ, ಖಾಲಿ ನೀರು ಮಾತ್ರ ಕೊಡುವಂಥದ್ದು, ಏನು ಹಾಕಲಿಕ್ಕಿಲ್ಲ, ಖಾಲಿ ನೀರು. ಮೆಡಿಸಿನ್ ಎಲ್ಲ 3 ಡೇಸ್ ಕೋರ್ಸ್ ಮುಗಿದೋಗಿದೆ, ಇವಾಗ ನೀರು ಮಾತ್ರ ಇಡ್ತಾ ಇರುವಂಥದ್ದು.
ಇವಾಗ 5 ದಿನ ಆಗಿದೆ. 5 ದಿನಕ್ಕೆ ಬಾಡಿ ವೆಯ್ಟ್ ಅದರದ್ದು ಒಂದು 140 ಗ್ರಾಮ್ ಬಂದಿದೆ. ಹಾಗೆ 5 ದಿನಕ್ಕೆ ಬರುವಾಗ 40 ಗ್ರಾಮ್ ಇರುವಂಥ ಮರಿ 5 ದಿನಕ್ಕೆ 100 ಗ್ರಾಮ್ ಅಪ್ ಆಗಿದೆ ಅಂತ ಹೇಳಿದರೆ ಎಷ್ಟು ಬೇಗ ಬೆಳೀತದಂತ ನೀವೇ ನೋಡಿ. ಇವಾಗ ಪ್ರತಿದಿನ ಆಗುವಾಗಲೂ ಒಂದು 8-10 ಗ್ರಾಮ್ ಫೀಡ್ ಜಾಸ್ತಿ ತಿಂತಾ ಹೋಗ್ತದೆ. ಬರುವಾಗ ಇದು ಫೀಡ್ ತಿನ್ನುವಂಥದ್ದು ಒಂದು ದಿನಕ್ಕೆ 8ರಿಂದ 10 ಗ್ರಾಮ್ ತಿಂತದೆ ಫಸ್ಟ್ ಬಂದಾಗಲೇ. ಆಮೇಲೆ ಫಸ್ಟ್ ಡೇಗೆ ಒಂದು 10 ಗ್ರಾಮ್ ತಿಂತದೆ, ಆಮೇಲೆ ಸೆಕೆಂಡ್ ಡೇಗೆ 15 ಗ್ರಾಮ್, ಹೀಗೆ ತಿಂತ ಜಾಸ್ತಿ ಜಾಸ್ತಿ ತಿಂತಾ ಹೋಗ್ತದೆ. ಹಾಗಾಗಿ ಬಾಡಿ ವೆಯ್ಟ್ ಬೇಗನೆ ಗೇನ್ ಆಗ್ತಾ ಹೋಗ್ತದೆ. ಇವಾಗ 5 ದಿನಕ್ಕೆ 140 ಗ್ರಾಮ್ ಇದೆ ಒಂದೊಂದು ಮರಿ. ಹಾಗೆ ಈಗ ನಾವು ಜಾಗವನ್ನು ಜಾಸ್ತಿ ಕೊಟ್ಟ ಹಾಗೆ ಬ್ರೂಡರನ್ನು ಕೂಡ ಅಗಲ ಮಾಡ್ತಾ ಬರಬೇಕು. ಯಾಕೆಂತೇಳಿದರೆ ಅವಕ್ಕೆ ಶಾಖ ಬೇಕಲ್ಲ, ಹಾಗಾಗಿ ಬ್ರೂಡರನ್ನು ಕೂಡ ಅಡ್ಜಸ್ಟ್ ಮಾಡಿ ಅಲ್ಲಿ ಅಲ್ಲಿ ಇಡಬೇಕಾಗ್ತದೆ. ಹಾಗೆ ಬ್ರೂಡ್ರ್ ಕೂಡ ಹೀಗೆ ಜಾಗ ಕೊಟ್ಟಾಗೆ ಹೀಗೆ ಇದೇ ರೀತಿ ದೂರ ದೂರ ಇಡಬೇಕಾಗ್ತದೆ. ನೋಡಿ, ನಮಗಿವತ್ತು ಫೀಡ್ ಕೂಡ ಬಂದಿದೆ. ಮರಿಗಳಿಗೆ ಫೀಡ್ ಹಾಕಬೇಕಲ್ಲ, ಹಾಗಾಗಿ ಫೀಡ್ ಖಾಲಿಯಾಗುವ ಮೊದಲೇ ಕಂಪನಿಯವರು ಕಳಿಸಿಕೊಡ್ತಾರೆ. ಅಂತೇಳಿದರೆ ಒಂದು ವಾರದ ಫೀಡನ್ನು ಮೊದಲಿಗೆ ಹೀಗೆ ಲೋಡ್ ಮಾಡಿ ಹೋಗ್ತಾರೆ. ಅಂದರೆ ಕೆಲವೊಮ್ಮೆ 5 ಡೇಸಿಗೆ ಬರ್ತದೆ, ಅಂದರೆ ಅವರದ್ದು ಹೇಗೆ ಗಾಡಿ ಅರೇಂಜ್ ಆಗ್ತದೆ ಹಾಗೆ. ಕೆಲವೊಮ್ಮೆ 6 ಡೇಸಿಗೆ, ಕೆಲವೊಮ್ಮೆ 7 ಡೇಸಿಗೆ ಬರೋದುಂಟು. ನೋಡಿ, ಇವತ್ತು ಕೂಡ ಹೀಗೆ ಬಂದು ಫೀಡ್ ಹಾಕಿ ಹೋದರು. ನೋಡಿ, ನಾವೊಂದು 5 ದಿನ ಆಗುವಾಗ 4 ಅಥವಾ 5 ದಿನಕ್ಕೆ ಈ ರೀತಿ ಆಟೋಮೆಟಿಕ್ ಡ್ರಿಂಕರನ್ನು ಕೂಡ ಅವಕ್ಕೆ ಕೊಟ್ಬಿಡ್ತೀವಿ. ಯಾಕಂತೇಳಿದರೆ ಮ್ಯಾನುವಲ್ಲಿ ನೀರು ಇಡಲಿಕ್ಕೆ ಕಷ್ಟ ಆಗ್ತದೆ, ಎರಡೆರಡು ಸಲ ಇಡಬೇಕಾಗ್ತದೆ. ಈ ರೀತಿ ಎಷ್ಟು ಡ್ರಿಂಕರ್ ಸಿಗ್ತದೆ ಅಷ್ಟನ್ನು ಕೋಳಿಗಳಿಗೆ ಕುಡಿಲಿಕ್ಕೆ ಬಿಟ್ಟು ಕೊಡಬೇಕು. ಆವಾಗ ನಮಗೆ ಕೆಲಸ ಸ್ವಲ್ಪ ಈಸಿ ಆಗ್ತದೆ. ಇಲ್ಲಾಂತೇಳಿ ದಿನಕ್ಕೆ 2 ಸಲ ನಾವು ಮ್ಯಾನುವಲ್ ನೀರು ಇಡಬೇಕಾಗ್ತದೆ. ಇದು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ನನಗೆ ತಿಳಿಸಿ ಅಂತ ಹೇಳ್ತಾ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ನಾಳೆ ಸಿಗ್ತೇನೆ. ಎಲ್ಲರಿಗೂ ಧನ್ಯವಾದಗಳು.